ಎಲ್ಲ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಸದಾ ಇರಲಿ. ಎಸ್, ಈ ಬೆಳಗು ನಾನು JDS ಬಗ್ಗೆ ಮಾತನಾಡ್ತೀನಿ, HDKumarswamy ಅವರ ಬಗ್ಗೆ ಮಾತನಾಡ್ತೀನಿ. ಎರಡು ಪ್ರಶ್ನೆಗಳು ನನ್ನ ಮುಂದೆ ಇವೆ. HDKumarswamy ಅವರು ತಮ್ಮ ಟಾರ್ಗೆಟನ್ನು ಬದಲಿಸಿದ್ರ? ಏನು ಟಾರ್ಗೆಟ್ಟು? ಎಸ್, ಅದನ್ನು ನಿಮ್ಗೆ ಹೇಳ್ತೀನಿ. ಸೊ ಕುಮಾರಸ್ವಾಮಿ ಅವರು ಈಗ ಅತಿ ಹೆಚ್ಚಿನ ಸಮಯವನ್ನು ಕರ್ನಾಟಕದಲ್ಲೇ ಕಳೀತಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅವರು ಕೇಂದ್ರ ಸಚಿವರು ಆದರೂ ಕೂಡ ವಾರದಲ್ಲಿ 2-3 ದಿನ, 4 ದಿನ ಬೆಂಗಳೂರು, ಮೈಸೂರು ಹೀಗೆ ಕರ್ನಾಟಕದಲ್ಲೇ ಕಳೀತಿದ್ದಾರೆ. ಯಾಕೆ? ಅವರ ಮುಂದೆ ಒಂದು ಬಹುದೊಡ್ಡ ಚಾಲೆಂಜ್ ಇದೆ. ಆ ಚಾಲೆಂಜ್ JDS ಪಕ್ಷವನ್ನು ಉಳಿಸಿಕೊಳ್ಳುವುದು ಮತ್ತು ಒಕ್ಕಲಿಗರ ಸಾಮ್ರಾಜ್ಯವನ್ನು ಮುನ್ನಡೆಸುವುದು. ಇದು ಅವರಿಗೆ ಬಹುದೊಡ್ಡ ಚಾಲೆಂಜ್ ಆಗಿದೆ ಇವತ್ತು. ಯಾಕೆಂದರೆ ಅವರು ನಿನ್ನೆ ಮೈಸೂರಿನಲ್ಲಿ ಅವರ ಪಕ್ಷದ ಮುಖಂಡರ ಸಭೆಯನ್ನು ನಡೆಸಿದ್ರು. ಆ ಸಂದರ್ಭ ಅದಾದ ನಂತರ ಅವರು ಒಂದು ಮಾತನ್ನು ಹೇಳಿದರು, ವಿಪಕ್ಷವನ್ನು ಅಸ್ಥಿರಗೊಳಿಸಲು ಕಾಂಗ್ರೆಸ್ ಯತ್ನ ನಡೆಸ್ತಿದೆ ಅಂತ. ಸೊ ಬಹಳ ಸ್ಪಷ್ಟವಾಗಿ ಅವರಿಗೆ ಅವರ ಪಕ್ಷವನ್ನು ಅಸ್ಥಿರಗೊಳಿಸಲಾಗುತ್ತಾ ಇದೆ ಅನ್ನುವ ಭಯ ಕಾಡ್ತಾ ಇದೆ. ಅದಕ್ಕೆ ಪೂರಕವಾಗಿಯೇ ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳು ನಡೀತಾ ಇವೆ. JDS ಪಕ್ಷದ ಸುಮಾರು 12 ಜನ ಶಾಸಕರನ್ನು ಕಾಂಗ್ರೆಸ್ ಸೆಳೆಯಲಾಗ್ತಿದೆ ಅನ್ನುವ ಸುದ್ದಿ ರಾಜಕೀಯ ವಲಯದಲ್ಲಿದೆ. ಇದು ಕೇವಲ ವದಂತಿಯಾಗಿ ಉಳಿದಿಲ್ಲ, ಇದಕ್ಕೆ ಪೂರಕವಾದ ಬೆಳವಣಿಗೆಗಳು ನಡೀತಾ ಇದೆ. ಸೊ GT Devegowda ರು ನಿನ್ನೆ ಕೂಡ ಮೈಸೂರು ನಡೆದ ಸಭೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಸೊ ಅವರು ಅಂತರವನ್ನು ಕಾಪಾಡ್ತಾ ಇದ್ದಾರೆ ಪಕ್ಷದ ಜೊತೆಗೆ. ಹಾಗೆಯೇ ಹಲವರು ಕೂಡ ಕಾಂಗ್ರೆಸ್ ಕಡೆ ನೋಡ್ತಾ ಇದ್ದಾರೆ. ಅದಕ್ಕಾಗಿಯೇ ನಿನ್ನೆ ಕುಮಾರಸ್ವಾಮಿ ಹೇಳಿದ್ದು, ವಿಪಕ್ಷವನ್ನು ಅಸ್ಥಿರಗೊಳಿಸೋದಕ್ಕೆ ಕೈ ಯತ್ನ ಮಾಡ್ತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳಿರುವ ಕೆಲವು ಮಾತುಗಳು ಬಹಳ ಕುತೂಹಲಕರ ಆಗಿದೆ. ಅವರು ಏನು ಹೇಳ್ತಾರೆ ಅಂತಂದರೆ, ಇದೊಂದು ನೋಡಿ, ಕರ್ನಾಟಕದ ಯಾವ ಸ್ಥಿತಿ ಇದೆ ಅಂತ ಹೇಳ್ತಾ ಅವ್ರು ಹೇಳ್ತಾರೆ ಏನು ಅಂದರೆ, ಜನರಿಗೆ ಏನು ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ. ಮುಂದೆಯೂ ನೀವು ಅಧಿಕಾರಕ್ಕೆ ಬನ್ನಿ, ಆದರೆ ಜನಪರ ನಿಲುವೆಯನ್ನು ಹೊಂದಿ ಅನ್ನುವ ಅರ್ಥದಲ್ಲಿ ಮಾತಾಡ್ತಾರೆ. ಅವ್ರು ಯಾವತ್ತೂ ಹಂಗೆ ಹೇಳ್ತಿರ್ಲಿಲ್ಲ. ಕಾಂಗ್ರೆಸ್ಸಿಗೆ ನೀವೇ ಅಧಿಕಾರಕ್ಕೆ ಬನ್ನಿ ಅನ್ನುವ ಮಾತನ್ನು ಅವ್ರು ಆಡ್ತಿದ್ದಾರೆ. ನಾನೇ ಅಧಿಕಾರಕ್ಕೆ ಬರ್ತೀನಿ ಅನ್ನುವ ಮಾತನ್ನು ಈ ಮೊದಲು ಆಡ್ತಾ ಇದ್ರು. It's a change. ಈ ಬದಲಾವಣೆ ಯಾಕೆ ಕುಮಾರಸ್ವಾಮಿ ಅವರಲ್ಲಿ? ನಾವೊಂದು ಅರ್ಥ ಮಾಡ್ಕೋಬೇಕು, ಒಬ್ಬ ರಾಜಕಾರಣಿ ಅವನ ಒಂದು ಮಾತನ್ನು ಆಡುವುದಕ್ಕೂ ಆಡದಿರುವುದಕ್ಕೂ ಕಾರಣ ಇರುತ್ತೆ. ಅವರು ದ್ವೇಷಿಸೋದಕ್ಕೂ ಕಾರಣ ಇರುತ್ತೆ, ಪ್ರೀತಿಸೋದಕ್ಕೂ ಕಾರಣ ಇರುತ್ತೆ. ಅಧಿಕಾರ ಕೇಂದ್ರಿತ ರಾಜಕಾರಣದ ಮೂಲಭೂತ ಗುಣಧರ್ಮ ಅದು. ಅವರ ಮಾತಿಗೆ, ಕೃತಿಗೆ, ಬದುಕಿಗೆ, ನಂಬಿಕೆಗೆ ಯಾವ ಸಂಬಂಧನೂ ಇರಲ್ಲ. ಆ ಸಂಬಂಧ ಇದ್ದರೆ ರಾಜಕಾರಣಿನೇ ಆಗಲ್ಲ, ಅನುಮಾನನೇ ಬೇಡ. ಸೊ ಈಗ ಹಾಗಿದ್ರೆ ಈಗ ನಾನು ಬಹಳ ಮುಖ್ಯವಾದ ಪ್ರಶ್ನೆ ನಿಮ್ಮ ಮುಂದೆ ಇಡ್ತೀನಿ ಮತ್ತು ಆ ಬಗ್ಗೆ ವಿಶ್ಲೇಷಿಸ್ತೀನಿ. ಏನು ಗೊತ್ತಾ, ಕೆಲವು ತಿಂಗಳುಗಳ ಹಿಂದೆ ನಾವು ಹೋಗ್ಬೇಕು ವಾಪಸ್. ಸನ್ಮಾನ್ಯ Devegowda ರ ಕುಟುಂಬದ ಕುಡಿ ಏನು ನಿಖಿಲ್ ಅವರನ್ನು ಪಟ್ಟಕ್ಕೆ ಕೂಡಿಸುವ ಬಗ್ಗೆ ಆಲೋಚನೆ ನಡೀತಾ ಇದ್ದಾಗ ಸನ್ಮಾನ್ಯ ಕೇಂದ್ರ ಸಚಿವರು ಸತತವಾಗಿ ಅಟ್ಯಾಕ್ ಮಾಡ್ತಾ ಇದ್ದುದು ಯಾರನ್ನು ಗೊತ್ತಾ? ಈ ರಾಜ್ಯದ ಮುಖ್ಯಮಂತ್ರಿಯನ್ನು. HDK ಅವರ ಟಾರ್ಗೆಟ್ ಸಿದ್ದರಾಮಯ್ಯ ಆಗಿದ್ದರು. ಅದು ಮೂಡ ಹಗರಣ ಇನ್ನೊಂದು ಹೊರಗೆ ಬಂದ ನಂತರದಲ್ಲಿ ಸತತವಾಗಿ ಕುಮಾರಸ್ವಾಮಿಯವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡ್ತಾ ಇದ್ರು. ಹಾಗೀಗೆ ಅಟ್ಯಾಕ್ ಮಾಡ್ತಾ ಇರಲಿಲ್ಲ ಅವರು, ಆ ಸತತವಾದ ವಾಗ್ಬಾಣಗಳನ್ನು ಬಿಡ್ತಾ ಇದ್ರು. ಇತ್ತೀಚೆಗೆ ಗಮನಿಸಿದ್ದೀರಾ ತಾವು, ಕೆಲವು ವಾರಗಳಿಂದ, mostly you take 1 month ಅಂದ್ಕೊಳ್ಳಿ, DK Shivakumar ಅವರನ್ನು ಟಾರ್ಗೆಟ್ ಮಾಡುತ್ತಿರುವ ಸನ್ಮಾನ್ಯ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಿಲ್ಲ. ಸಿದ್ದರಾಮಯ್ಯನವ್ರನ್ನ ಬೈಯುವುದನ್ನು ನಿಲ್ಲಿಸಿದ್ದಾರೆ. ಒಂದು ತಿಂಗಳು ಅವ್ರ ಹೇಳಿಕೆಗಳನ್ನ ಗಮನಿಸ್ತಾ ಬನ್ನಿ. ಕಾಂಗ್ರೆಸ್ ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾರೆ, ಕಾಂಗ್ರೆಸ್ಸನ್ನು ಬೈತಾರೆ, ಆದರೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಅಟ್ಯಾಕ್ ಮಾಡ್ತಿಲ್ಲ ಅವರು. ಹಾಗಿದ್ರೆ ಇಬ್ಬರು ಸಂಬಂಧ ಬದಲಾವಣೆ ಆಗ್ಬಿಟ್ಟಿದ್ಯಾ? ಇಬ್ಬರು ಹತ್ತಿರಕ್ಕೆ ಬಂದಿದ್ದಾರೆ? No no, not at all. ಅದು ಅಲ್ವೇ ಅಲ್ಲ. ಅವರು ತಮ್ಮ ಟಾರ್ಗೆಟನ್ನು ಗುರುತಿಸ್ಕೊಂಡಿದ್ದಾರೆ. ಈಗ ನನ್ನ ಟಾರ್ಗೆಟ್ ಯಾರು ಮತ್ತು ತನ್ನ ಆದ್ಯತೆ ಏನಾಗಿರ್ಬೇಕು? ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರವನ್ನು ಬಿಸಿ ದಾಳಿಗೆ ಗುರಿಯಾಗಿಸುವುದು ಮೊದಲ ಆದ್ಯತೆನೇ ಅಥವಾ ಬೇರೆ ಆದ್ಯತೆಗಳಿವೆಯಾ?
ಸೊ ಈಗ ಅವರಿಗೆ ಬಹಳ ಮುಖ್ಯವಾದ್ದು HDK ಅವರಿಗೆ, ಕುಮಾರಸ್ವಾಮಿ ಅವರಿಗೆ ತಮ್ಮ ಒಕ್ಕಲಿಗ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳೋದು. It is very big challenge for him. ಯಾಕೆಂದರೆ JDS ಅಂದರೆ ಒಕ್ಕಲಿಗರದಲ್ವಾ, ಒಕ್ಕಲಿಗರ ಸಾಮ್ರಾಜ್ಯ ಅದು. ಸೊ ಈ ಸಾಮ್ರಾಜ್ಯವನ್ನು ಕಳೆದುಕೊಳ್ಳುವ ಭಯ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕಾಡ್ತಾ ಇದೆ. ಎಸ್, ಯಾವತ್ತೂ ಕೂಡ ಸಾಮ್ರಾಜ್ಯವನ್ನು ಕಳೆದುಕೊಳ್ಳುವ ಭಯ ಇರುತ್ತಲ್ಲ, ಸಾಮ್ರಾಜ್ಯ ಪತನಗೊಳ್ಳುವ ಭಯ ಇರುತ್ತಲ್ಲ, ಅದು ಒಳಗಡೆ ಹಾಂಟ್ ಮಾಡ್ತಾ ಹಾಂಟ್ ಮಾಡ್ತಾ ಇರುತ್ತೆ. ಕುಮಾರಸ್ವಾಮಿಯವ್ರಿಗಾಗಿದ್ದು ಅದೇ. ಯಾಕೆಂದರೆ ಅವರು ಈ ಒಕ್ಕಲಿಗರ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ತಮ್ಮ ಪುತ್ರ ನಿಖಿಲನ್ನು ಕೂಡಿಸುವುದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆದರೆ ಸಾಮ್ರಾಜ್ಯವೇ ಇಲ್ದಿದ್ರೆ ಯಾವ ರೀತಿ ಸಾಮ್ರಾಟ ಆಗಕ್ಕೆ ಸಾಧ್ಯ ನಿಖಿಲ್ ಅಲ್ವಾ? ಸಾಮ್ರಾಜ್ಯ ಇಟ್ಕೋಬೇಕು. ಹಾಗಿದ್ರೆ ಈ ಸಾಮ್ರಾಜ್ಯವನ್ನು ಕಸಿದುಕೊಳ್ಳುವುದಕ್ಕೆ ಯತ್ನ ಮಾಡ್ತಿರೋರು ಯಾರು? ಎಸ್, ಅವರಿಗೆ ಅನಿಸ್ತಾ ಇದೆ ನಮ್ಮ ಈ ಸಾಮ್ರಾಜ್ಯವನ್ನು ಕಸಿದುಕೊಳ್ಳುವುದಕ್ಕೆ ಈ ಒಂದು ಇಡೀ ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನೋಡಿದರೆ ಅದು ಕನಕಪುರದ ದೊರೆ, S, DK Shivakumar and DK Suresh ಅವರು ತಮ್ಮ ಸಾಮ್ರಾಜ್ಯವನ್ನು ಕಸಿದುಕೊಳ್ಳುತ್ತಾರೆ ಅಂತ ಅನಿಸೋಕೆ ಪ್ರಾರಂಭ ಆಗಿದೆ. ಅದಕ್ಕೆ ಪೂರಕವಾಗಿಯೇ JDSನ ಒಕ್ಕಲಿಗ ಶಾಸಕರನ್ನ ಎಳೆಯುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಮತ್ತು ಈ ಪ್ರಯತ್ನದ ರೂವಾರಿ DK Shivakumar ಮತ್ತು DK Suresh. So ಈ ಬೆಳವಣಿಗೆಯ ಕಾರಣದಿಂದಾಗಿ ಅವರಿಗೆ ಅನ್ನಿಸಿದ್ದು ಕುಮಾರಸ್ವಾಮಿಯವರಿಗೆ, ಈಗ ನಾನು ಈ ಸಾಮ್ರಾಜ್ಯವನ್ನು ಉಳಿಸ್ಕೋಬೇಕು ಅಂತಾದರೆ ನಾನು ಸಿದ್ದರಾಮಯ್ಯನ ಮೇಲೆ ಅಟ್ಯಾಕ್ ಮಾಡಿದರೆ ಯಾವ ಪ್ರಯೋಜನವೂ ಇಲ್ಲ. ಒಂದು ಕಾಂಗ್ರೆಸ್ ಒಳಗಡೆ ಆಗುತ್ತಿರುವ ಬೆಳವಣಿಗೆಗಳೇನಿದೆ, ಈ ಬೆಳವಣಿಗೆಯ ಮೇಲೆ ಸೂಕ್ಷ್ಮವಾಗಿ ನಿಗಾ ಇಟ್ಟಿರುವಂತಹ ಕೇಂದ್ರ ಸಚಿವರು ತಮ್ಮ ಟಾರ್ಗೆಟ್ ಬದಲಿಸಿದ್ದು. ಅವರಿಗೆ ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗುವುದು ಇಷ್ಟ ಇಲ್ಲ. DK Shivakumar ಒಂದೊಮ್ಮೆ ಮುಖ್ಯಮಂತ್ರಿ ಆದರೆ ಅವರು ಆ ಒಕ್ಕಲಿಗ ಸಾಮ್ರಾಜ್ಯವನ್ನು ನಿಯಂತ್ರಿಸಿಬಿಡ್ತಾರೆ. We lost. JDS ಕೂಡ ಕಳ್ಕೊಳ್ಳುತ್ತೆ ಎಲ್ಲವನ್ನ. ಹಾಗೆಯೇ ತಮ್ಮ ಮಗನಿಗೆ ಪಟ್ಟ ಕಟ್ಟೋದಕ್ಕಾಗಲ್ಲ, ಯಾಕಂದರೆ ಸಾಮ್ರಾಜ್ಯನೇ ಇರಲ್ಲ. ಸೊ ಇದು ಈಗ ಅನ್ನಿಸತೊಡಗಿದೆ ಸನ್ಮಾನ್ಯ ಕೇಂದ್ರ ಸಚಿವರಿಗೆ. ಆದ್ದರಿಂದ ಈಗ ಅವರು ಯೋಚನೆ ಮಾಡ್ಬೋದು, ಅವರ ಹಿತದೃಷ್ಟಿಯಿಂದ, ಸನ್ಮಾನ್ಯ ಕುಮಾರಸ್ವಾಮಿಯವರ ಹಿತದೃಷ್ಟಿಯಿಂದ ಅವ್ರಿಗೆ ಸಿದ್ದರಾಮಯ್ಯ ಮುಂದುವರೆದ್ರೆ ಒಳ್ಳೆಯದು ಒಂದು. ಎರಡನೇದಾಗಿ ಯಾವುದೇ ಕಾರಣಕ್ಕೂ ಕನಕಪುರದ ದೊರೆ ಆಗ್ಕೂಡದು ಮುಖ್ಯಮಂತ್ರಿ.
ಇಂಥ ಒಂದು ಸನ್ನಿವೇಶದಲ್ಲಿ ತಾವು ಸಿದ್ದರಾಮಯ್ಯನವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಡಿ ಕೆ ಅವರಿಗೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿಸಬಾರದು. ತಾವು ಅಟ್ಯಾಕ್ ಮಾಡದಷ್ಟು, ಸಿದ್ದರಾಮಯ್ಯನವರು ಅಟ್ಯಾಕ್ ಮಾಡದಷ್ಟು ಅದರ ಲಾಭ ಡಿ ಕೆ ಅವರಿಗಾಗತ್ತೆ. ಅದು ಆಗ್ಕೂಡ್ದು. ಇದೇ ಕಾರಣಕ್ಕೆ ಕಳೆದ ಕೆಲವು ದಿನಗಳಿಂದ ಸಿದ್ದರಾಮಯ್ಯನವ್ರ ಮೇಲೆ ಅಟ್ಯಾಕ್ ಮಾಡೋದನ್ನು HDK ಕಡಿಮೆ ಮಾಡಿದ್ದಾರೆ. ರಾಜಕಾರಣ ಅಂದರೆ ಹೇಗೆ ಅಲ್ವಾ? ಇದನ್ನು ಬಹಿರಂಗವಾಗಿ ಅವರು ಒಪ್ಕೊಳ್ಳದೆ ಇರ್ಬೋದು, ಇನ್ಯಾವುದೋ ರೀತಿಯಲ್ಲೂ ಮಾತನಾಡ್ಬೋದು. ಆದರೆ ಅವರಿಗಿರುವ ಚಾಲೆಂಜ್ ಈಗ ಸಿದ್ದರಾಮಯ್ಯ ಅಲ್ವೇ ಅಲ್ಲ, DK Shivakumar. DK Shivakumar ಅವರು ಏನಿದೆ, ಅವರ ನಾಗಾಲೋಟದಲ್ಲಿ ಏನು ಮುನ್ನುಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಸ್ಥಾನವನ್ನು ಪಡೆಯೋದಕ್ಕೆ ಯತ್ನ ಮಾಡ್ತಿದ್ದಾರೆ, ಅದಕ್ಕೆ ತಡೆ ಒಡ್ಡಬೇಕಾದ್ದು ಈಗ ಸನ್ಮಾನ್ಯ HDK ಅವರಿಗೆ ಬಹುದೊಡ್ಡ ಚಾಲೆಂಜ್ ಆಗಿದೆ. ಎಸ್, ಅವರು ಒಕ್ಕಲಿಗರ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳದಿದ್ದರೆ ಅವ್ರಿಗೆ ಭವಿಷ್ಯ ಇಲ್ಲ. ಒಕ್ಕಲಿಗರ ಸಾಮ್ರಾಜ್ಯವನ್ನು ಉಳಿಸ್ಕೋಬೇಕು ಅಂತಂದರೆ DK ಬ್ರದರ್ಸನ್ನು ತಡಿಬೇಕು, ಅವರ ನಾಗಾಲೋಟವನ್ನು ತಡಿಬೇಕು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಅವರು ಹೋಗದಂತೆ ನೋಡ್ಕೋಬೇಕು. ಆದ್ದರಿಂದ ಅದನ್ನು ಮಾಡಬೇಕು ಅಂದರೆ ಸಿದ್ದರಾಮಯ್ಯ ಆದಷ್ಟು ದಿವಸ ಮುಂದುವರಿಯೋದು ಒಳ್ಳೆಯದು. ಅವರೊಂದು ಅವಕಾಶವನ್ನು 2028ವರೆಗೆ. ಸೊ ಇದೇ ಸ್ಥಿತಿ ಮುಂದುವರೆದರೆ ಅದು ಲಾಭವಾಗುವುದು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ. ಕಾಂಗ್ರೆಸ್ ಒಳಗಡೆ ಪರಿಸ್ಥಿತಿ ಬದಲಾದರೆ, ಸರ್ಕಾರ ಬದಲಾದರೆ, DK Shivakumar ಅವರು ಬಂದು ಕೂತರೆ ಆವಾಗ ಬಹುದೊಡ್ಡ ಆಘಾತ ಆಗೋದು ಇನ್ಯಾರಿಗೂ ಅಲ್ಲ, ಅದು ಸನ್ಮಾನ್ಯ ಕೇಂದ್ರ ಸಚಿವರಾದಂಥವರ. So you see that HDK ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಅವರ ರಾಜಕೀಯ ಏನಿದೆ ಆ ರಾಜಕೀಯದ ಕೊನೆ ಕೂಡ ಆಗ್ಬಿಡ್ಬೋದು. So that is why he tried. ಅದೇ ಕಾರಣಕ್ಕೆ ಅವರು ಈಗ ತಮ್ಮ ಟಾರ್ಗೆಟನ್ನು ಬದಲಿಸಿದ್ದಾರೆ. ಆ ಟಾರ್ಗೆಟ್ ಬದಲಿಸಿದ್ದ ಪ್ರತೀಕವಾಗಿಯೇ ಅವರು ಸಿದ್ದರಾಮಯ್ಯನವರ ಮೇಲೆ ಅಟ್ಯಾಕ್ ಮಾಡೋದನ್ನು ಈ ಮೊದಲು ಮಾಡಿದ ರೀತಿ ಅಟ್ಯಾಕ್ ಮಾಡ್ತಾ ಇಲ್ಲ, ಅಲ್ಲಲ್ಲಿ ಪ್ರಸ್ತಾಪ ಮಾಡ್ತಾ ಇರ್ಬೋದು ಅಷ್ಟೇ. ಅದರ ಜೊತೆಗೆ ಅವರು ಈಗ ಎಲ್ಲ ಕಡೆ ಮೀಟಿಂಗ್ಗಳನ್ನ ಮಾಡ್ತಾ ಇರೋದು, ಈಗ ಮೈಸೂರಿನಲ್ಲಿ ಮಾಡಿದ್ದು, ಇನ್ನೊಂದು ಮಾಡಿದ್ದು, ಅದು ಎಲ್ಲ ಒಕ್ಕಲಿಗರ ಭಾಗದಲ್ಲಿ, ಪ್ರಾಬಲ್ಯ ಇರೋ ಭಾಗದಲ್ಲಿ. ಅವ್ರಿಗೆ ಏನಾದರೂ ಮಾಡೇ ಪಕ್ಷವನ್ನು ಉಳಿಸ್ಕೋಬೇಕಾಗಿದೆ. ಶಾಸಕರು ಕಾಂಗ್ರೆಸ್ಸಿಗೆ ಹೋಗದಂತೆ ತಡಿಬೇಕಾಗಿದೆ. ಅದು ಸುಲಭವಾದದ್ದಲ್ಲ. ಯಾಕೆಂದರೆ ಇದು ಅಧಿಕಾರ ಕೇಂದ್ರಿತ ರಾಜಕಾರಣದ ಮೂಲಭೂತ ಗುಣಧರ್ಮ ಅದೇನೆ ಇದು. ಅಧಿಕಾರ ಎಲ್ಲಿದೆಯೋ ಅಲ್ಲಿ ಶಾಸಕರು ಇರ್ತಾರೆ, ಕಾಸು ಎಲ್ಲಿ ಸಿಗುತ್ತೋ ಅಲ್ಲಿರ್ತಾರೆ, ಇನ್ಯಾವುದೇ ಬದ್ಧತೆ ಮೌಲ್ಯಗಳು ಇಲ್ಲವೇ ಇಲ್ಲ.
ಸೊ ಇಂಥ ಒಂದು ಸನ್ನಿವೇಶದಲ್ಲಿ ನೆಕ್ಸ್ಟ್ ಏನು ಮಾಡ್ತಾರೆ ಹಾಗಿದ್ರೆ HDK ಮತ್ತು ಸಿದ್ದರಾಮಯ್ಯನವ್ರ ನಡುವೆ ಇರುವ ವೈಮನಸ್ಸು ಬಗೆಹರಿಯುತ್ತಾ? ಇಬ್ಬರು ಒಂದಾಗ್ತಾರ? ಬಹಿರಂಗವಾಗಿ ಹೇಳಕ್ಕೆ ಸಾಧ್ಯ ಆದರೂ ಆಂತರಿಕವಾಗಿ ಈ ತಮ್ಮ ಪಾನ್ಗಳನ್ನ ಮೂವ್ ಮಾಡ್ತಾರ? ಹೇಳೋಕ್ಕಾಗಲ್ಲ. It's politics. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸಹಕಾರ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.